ಇಲ್ಲ, ಜಸ್ಟ್ welcome. So Kannada ಮತ್ತು ಸಂಸ್ಕೃತಿ ಇಲಾಖೆ ಅಡಿಯಲ್ಲಿ ಮಂಡ್ಯ ಜಿಲ್ಲೆ ವ್ಯಾಪ್ತಿಯಲ್ಲಿ ಆ, ಸ್ಥಾಪಿತ ಆಗಿರ್ತಕ್ಕಂಥ ಕೆ ಎಸ್ ನರಸಿಂಹಸ್ವಾಮಿ ಟ್ರಸ್ಟ್ ಹಲವಾರು ಸಾಹಿತ್ಯ ಸಂಬಂಧಿತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಹಾಗೆ ಪ್ರಶಸ್ತಿಗಳನ್ನು ಕೂಡ ನೀಡ್ತಾ ಬಂದಿದೆ. ಪ್ರಸ್ತುತ ಕೆ ಎಸ್ ನರಸಿಂಹಸ್ವಾಮಿ ಸಾಹಿತ್ಯ ಹಾಗೂ ಕಾವ್ಯ ಗಾಯನ ಪ್ರಶಸ್ತಿಗಳನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ಸಂಬಂಧಪಟ್ಟಂಥ ಪ್ರಶಸ್ತಿಗಳನ್ನ ನೀಡುವ ಸಂಬಂಧಿತ ನಾವು ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕೆ ಎಸ್ ನರಸಿಂಹಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಖ್ಯಾತ ಗಾಯಕರು ಆಗಿರ್ತಕ್ಕಂಥ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ ಅವರು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಾಡಿನ ಖ್ಯಾತ ಹಿರಿಯ ಜನಪದ ಗಾಯಕರು ಹಾಗೆ ಟ್ರಸ್ಟ್ನ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಅಬ್ಗೆರೆ ತಿಮ್ಮರಾಜ್ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮಗೂ ಕೂಡ ಆತ್ಮೀಯವಂತ ಸ್ವಾಗತವನ್ನು ಕೋರ್ತೇನೆ. ಇನ್ನೋರ್ವ ಟ್ರಸ್ಟ್ನ ಸದಸ್ಯರು, ಸಮಾಜ ಸೇವಕರು ಆಗಿರ್ತಕ್ಕಂಥ ಶ್ರೀಯುತ ಎ ಸಿ ಅಲ್ಗೇಗೌಡರು ನಮ್ಮೊಟ್ಟಿಗಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಂತ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಟ್ರಸ್ಟ್ನ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಸುಬ್ರಹ್ಮಣ್ಯರವರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮಿಗಿಲಾಗಿ ಟ್ರಸ್ಟ್ ಸಂಬಂಧಿತ ಎಲ್ಲ ಕಾರ್ಯಕ್ರಮಗಳನ್ನ ಸಾರ್ವಜನಿಕರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪತ್ರಿಕೋದ್ಯಮ ಮಿತ್ರರಿಗೆ ನಾನು ಆತ್ಮೀಯವಾದ ಸ್ವಾಗತನ ಟ್ರಸ್ಟ್ ವತಿಯಿಂದ ಕೋರ್ತೇನೆ. ನಮಸ್ಕಾರ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಕೆ ಎಸ್ನ ಟ್ರಸ್ಟು ಈ ಬಾರಿ ಒಂದು ಹೊಸ ಚೈತನ್ಯದೊಂದಿಗೆ, ಹೊಸ ತಂಡದೊಂದಿಗೆ ಒಂದಷ್ಟು ಹೊಸ ಕೆಲಸಗಳನ್ನು ಮಾಡುವಂಥ ಉದ್ದೇಶ ಇಟ್ಟುಕೊಂಡು ಮೊದಲನೇ ಕಾರ್ಯಕ್ರಮ ಇದು. ಅಧಿಕೃತವಾಗಿ ಕೆ ಎಸ್ ನರಸಿಂಹಸ್ವಾಮಿಯವರ ಹೆಸರಿನಲ್ಲಿ ಕೊಡ್ತಕ್ಕಂಥ ಸಾಹಿತ್ಯ ಮತ್ತು ಕಾವ್ಯಗಾಯನ ಪ್ರಶಸ್ತಿಯನ್ನು ಕೊಡೋ ಸಲುವಾಗಿ ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮವನ್ನು ಕಲಾಮಂದಿರದಲ್ಲಿ ಆಯೋಜನೆ ಮಾಡಿದ್ದೇವೆ. ಮಾನ್ಯ ಕೃಷಿ ಸಚಿವರು ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಚೆಲುವರಾಯಸ್ವಾಮಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ.
ಈ ಭಾಗದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಪಿ ರವಿಕುಮಾರ್ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಮತ್ತು ಮೈಶುಗರ್ ಕಂಪನಿ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್ ಅವರು, ಜಿಲ್ಲಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಕುಮಾರ್ ಅವರು, ಸಿ ಇ ಒ ಶ್ರೀಮತಿ ನಂದಿನಿ ಅವರು, ಎಸ್ ಪಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಮತ್ತು ಜಂಟಿ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಸ್ವಾಮಿ ಅವರು ಇದರಲ್ಲಿ ಉಪಸ್ಥಿತರಿರ್ತಾರೆ. ಅವತ್ತು ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರಿಗೆ ಸಾಹಿತ್ಯ ಪ್ರಶಸ್ತಿ, ಡಾಕ್ಟರ್ ನಾ ದಾಮೋದರ ಶೆಟ್ಟಿ ಅವರಿಗೆ ದಕ್ಷಿಣ ಕನ್ನಡದವರು ಅವರಿಗೆ ಸಾಹಿತ್ಯ ಪ್ರಶಸ್ತಿ, ನಾಡಿನ ಇಬ್ಬರು ಪ್ರಖ್ಯಾತ ಕಲಾವಿದರು ಸಂಗೀತ ಕಟ್ಟಿ ಕುಲಕರ್ಣಿ ಅವರು ಮತ್ತು ರಮೇಶ್ ಚಂದ್ರ ಅವರು ಕಾಸರಗೋಡಿನವರು, ಸಂಗೀತ ಕಟ್ಟಿ ಅವರು ಧಾರವಾಡದವರು, ಅವರಿಗೆ ಗಾಯನ ಕಾವ್ಯಗಾಯನ ಪ್ರಶಸ್ತಿಯನ್ನು ಕೆ ಎಸ್ನವರ ಹೆಸರಿನಲ್ಲಿ ನಾವು ಅವತ್ತು ಪ್ರದಾನ ಮಾಡ್ತಾ ಇದ್ದೀವಿ. ಮತ್ತು ನಾಡಿನ ಖ್ಯಾತ ಕಲಾವಿದರು ಅವತ್ತು ಸುಗಮ ಸಂಗೀತ, ಕೆ ಎಸ್ನ ಗೀತೆಗಳು ಮತ್ತು ಕೆ ಎಸ್ನ ಗೀತೆಗಳಿಗೆ ನೃತ್ಯ ಕಾರ್ಯಕ್ರಮ ಕೂಡ ಅವತ್ತಿರುತ್ತೆ. ಬಹಳಷ್ಟು ಜನ ಕಲಾವಿದರಿಗೆ ನಾವು ಈಗಾಗಲೇ ಕೋರಿಕೆಯನ್ನು ಇಟ್ಟಿದ್ದೇವೆ. ಅವರು ಕೂಡ ನಾವು ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಸ್ಥಳೀಯವಾಗಿರ್ತಕ್ಕಂಥ ಅನೇಕ ಗಾಯಕ ಗಾಯಕಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆ ಎಸ್ ನರಸಿಂಹಸ್ವಾಮಿಯವರ ಗೀತೆಗಳನ್ನು ಹಾಡ್ತಾರೆ. ಒಂದು ನಾಡಗೀತೆ ಮತ್ತು ರೈತ ಗೀತೆಯನ್ನು ಸ್ಥಳೀಯ ಕಲಾವಿದರು ಹಾಡ್ತಾರೆ ಸಮೂಹ ಗಾಯನದಲ್ಲಿ. ಮತ್ತು ಸಮೂಹ ಗಾಯನದಲ್ಲೇ ಕೆ ಎಸ್ನ ಗೀತೆಗಳು ಕೆಲವು ಗೀತೆಗಳನ್ನು ಆಯ್ಕೆ ಮಾಡಿಕೊಂಡು ಅವರು ಕೂಡ ಹಾಡ್ತಾರೆ. ಮತ್ತು ಕೆ ಎಸ್ನ ಗೀತೆಗಳಿಗೆ ನೃತ್ಯ ಪ್ರದರ್ಶನ ಕೂಡ ಸ್ಥಳೀಯ ಪ್ರತಿಭೆಗಳಿಂದ ಮಾಡಿಸ್ತಾ ಇದ್ದೀವಿ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ತಮಗೆಲ್ಲ ನಾನು ಈ ಹಿಂದೆ ಪದೇ ಪದೇ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೆ, ಇದಕ್ಕೇನಾದ್ರು ಒಂದು ದಾರಿ ಬೇಕು, ಕೆ ಎಸ್ ನರಸಿಂಹಸ್ವಾಮಿಯವರ ಮನೆ ಸ್ಮಾರಕ ಆಗೋ ನಿಟ್ಟಿನಲ್ಲಿ ಇಂಥದ್ದೊಂದು ಕೆಲಸಗಳಾಗಬೇಕಾಗಿದೆ, ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ನಿಮಗೆ ಪದೇ ಪದೇ ಕೇಳ್ತಾ ಇದ್ದೆ. ಬಹುಶಃ ಈಗ ಆ ಒಂದು ಸುವರ್ಣ ಗಳಿಗೆ ಬಂದಿದೆ ಅಂತ ಕಾಣುತ್ತೆ. ಮಾನ್ಯ ಸಚಿವರು ಇದ್ರ ಬಗ್ಗೆ, ಕೆ ಎಸ್ ನರಸಿಂಹಸ್ವಾಮಿ ಸ್ಮಾರಕದ ಬಗ್ಗೆ ಮತ್ತು ಅಲ್ಲಿ ಒಂದು ಬಯಲುರಂಗಮಂದಿರ ಆಗೋದ್ರ ಬಗ್ಗೆ ಮತ್ತು ತಮಗಾಗಲೇ ಈ ಹಿಂದೆ ಹೇಳಿದ ಹಾಗೆ ಕಿಕ್ಕೇರಿಯ ಕೆರೆ ಬೃಹದಾಕಾರವಾದ ಕೆರೆ, ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಬಹಳ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಕೆರೆ, ಮುನ್ನೂರಕ್ಕೂ ಹೆಚ್ಚು ಎಕರೆ ಪ್ರದೇಶವನ್ನು ಒಳಗೊಂಡಿರ್ತಕ್ಕಂಥ ಕಿಕ್ಕೇರಿ ಕೆರೆಗೆ ಕಾಯಕಲ್ಪ ನೀಡಿ ಅದಕ್ಕೆ ಕೆ ಎಸ್ ನ ಸರೋವರ ಅಂಥೇಳಿ ನಾಮಕರಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ನಾವೀಗಾಗಲೇ ಕಾರ್ಯೋನ್ಮುಖವಾಗಿದ್ದೇವೆ. ಈ ಕಾರ್ಯಕ್ರಮದ ಯಶಸ್ಸಿನ ಆಧಾರದ ಮೇಲೆ ಯಾಕೆ ನಾನು ನಿಮಗೆ ಇದನ್ನು ವಿಶೇಷವಾದ ಮನವಿ ಮಾಡ್ತಾ ಇದ್ದೀನಿ ಅಂದರೆ, ಇದು ಮೊದಲನೇ ಕಾರ್ಯಕ್ರಮ, ಇದು ತುಂಬ ಚೆನ್ನಾಗಿ ಆಗಿ ಮಾನ್ಯ ಸಚಿವರು ಕೂಡ ಓ ಕೆ ಎಸ್ ನರಸಿಂಹಸ್ವಾಮಿ ಅವ್ರ ಬಗ್ಗೆ ನಾವೇನಾದ್ರು ಮಾಡಬೇಕು, ಈಗಾಗಲೇ ಅವರು ಅದರ ಬಗ್ಗೆ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಅವ್ರಿಗೂ ಕೂಡ ಇದೊಂದು ಯಶಸ್ವಿ ಕಾರ್ಯಕ್ರಮ ಆದರೆ ಮತ್ತು ಕೆ ಎಸ್ ನರಸಿಂಹಸ್ವಾಮಿ ಅಭಿಮಾನಿಗಳಿಗೆ ಈ ಒಂದು ಯಶಸ್ವಿ ಕಾರ್ಯಕ್ರಮ ಚೆನ್ನಾಗಿ ಆಗಿ ಅದು ತಲುಪಿದ್ರೆ ಈ ಕಾರ್ಯಕ್ರಮ ಇನ್ನೂ ಹೆಚ್ಚು ನಾನು ಚೆನ್ನಾಗಿ ಮಾಡಲಿಕ್ಕೆ ಮತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥ ಯೋಜನೆಗಳ ಅನುಷ್ಠಾನಕ್ಕೆ ಬರೋದಕ್ಕೆ ಸಹಕಾರಿಯಾಗುತ್ತೆ. ಹಾಗಾಗಿ ಅಷ್ಟು ವರ್ಷದಿಂದ ನಿಮ್ಮನ್ನು ಮತ್ತೆ ಮತ್ತೆ ಈ ಈ ಥರದೊಂದು ಕೆಲಸ ಆಗಬೇಕು, ಈ ಥರದೊಂದು ಕಾರ್ಯಕ್ರಮ ಆಗಬೇಕು, ಇದಕ್ಕೆ ನಿಮ್ಮ ಸಂದರ್ಭ ಬಂದಿದೆ. ಕೆ ಎಸ್ ನರಸಿಂಹಸ್ವಾಮಿ ಅವರ ಹೆಸರಿನಲ್ಲಿ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ನಾನು ಅಧ್ಯಕ್ಷನಾಗಿ ಆಯ್ಕೆ ಆದಮೇಲೆ ಚಾರ್ಜ್ ತಗೊಂಡ್ಮೇಲೆ ಒಂದು ಒಳ್ಳೆಯ ತಂಡ, ಸುಬ್ರಹ್ಮಣ್ಯ ಇರ್ಬೋದು, ಅಪ್ಕೇರ್ ತಿಮ್ಮರಾಜು ಇರ್ಬೋದು, ಅಲ್ಗೇಗೌಡರು ಇರ್ಬೋದು, ಕಿಕ್ಕೇರಿ ಸುರೇಶ್ ಇರ್ಬೋದು, ಡಾಕ್ಟರ್ ಮೇಕಲಾ ವೆಂಕಟೇಶ್ ಅಂತ ಅವರು ಕೆ ಎಸ್ ನರಸಿಂಹಸ್ವಾಮಿ ಅವರ ಮೊಮ್ಮಗಳು, ಅವರು ಕೂಡ ಅವತ್ತು ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಪ್ರಚಾರವನ್ನೂ ಕೊಟ್ಟು ಮತ್ತು ತಾವು ಕೂಡ ಸಕುಟುಂಬ ಸಪರಿವಾರ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಕೆ ಎಸ್ನ ಗೀತೆಗಳನ್ನು ನಾಡಿನ ಖ್ಯಾತ ಗಾಯಕರು ಅಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ರಮೇಶ್ ಚಂದ್ರ ಮತ್ತು ಸಂಗೀತ ಕಟ್ಟಿಯವರು ಕೂಡ ಅವರು ಅವತ್ತು ಕೆ ಎಸ್ ನರಸಿಂಹಸ್ವಾಮಿ ಅವರ ಗೀತೆಗಳನ್ನು ಕೂಡ ಹಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ನಮ್ಮ ಟ್ರಸ್ಟ್ನ ಮತ್ತೋರ್ವ ಹಿರಿಯ ಸದಸ್ಯರಾದ ಡಾಕ್ಟರ್ ಅಪ್ಗೆ ತಿಮ್ಮರಾಜ್ ಅವರು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಇದು ಮೊದಲನೇ ವರ್ಷದ ಕಾರ್ಯಕ್ರಮ ಅಲ್ಲ ಸರ್? ಪ್ರಶಸ್ತಿ.